ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ಮದ್ದೂರು ಕಾಳಗ ಮುಗಿತಾ ಇಲ್ಲ. FIR ಹಾಕಿದ್ದಕ್ಕೆ ಸರ್ಕಾರದ ವಿರುದ್ಧ ಸಿ.ಟಿ ರವಿ ಗುಡುಗಿದ್ದಾರೆ. ಕಾಂಗ್ರೆಸ್ ಬಿಜೆಪಿ ನಡುವೆ ಮದ್ದೂರು ಕಾಳಗ ಮುಗೀತಾ ಇಲ್ಲ. FIR ಹಾಕಿದ್ದಕ್ಕೆ ಸರ್ಕಾರದ ವಿರುದ್ಧ ಸಿ.ಟಿ ರವಿ ಗುಡುಗಿದ್ದಾರೆ. ನಾನು ಕಾನೂನು ಪ್ರಕಾರ ನಿಮ್ಮ ಕೇಸ್ ಎದುರಿಸುತ್ತೇನೆ. ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದವರ ಕೇಸ್ ವಾಪಸ್ ಪಡೆದಿದ್ದೀರಿ. ನಿಮಗೆ ಯಾವ ನೈತಿಕತೆ ಇದೆ ನನ್ನ ಮೇಲೆ ಕೇಸ್ ಹಾಕೋದಕ್ಕೆ? ಮಳವಳ್ಳಿಯಲ್ಲಿ ಸರ್ಕಾರದ ವಿರುದ್ಧ ಸಿ.ಟಿ ರವಿ ಕಿಡಿಕಾರಿದ್ದಾರೆ.
ಬೀದಿಯಿಂದ ಕಲ್ಲು ಹೊಡೆದ್ರು. ಮದ್ದೂರು ಆಕ್ರೋಶವನ್ನು ವ್ಯಕ್ತಪಡಿಸ್ತು. ಅವರು ಕೂಡ ಒಪ್ಕೊಂಡ್ರು, ನಮ್ಮ ಕಡೆಯಿಂದ ತಪ್ಪಾಗಿದೆ ಕ್ಷಮಿಸಿ ಅಂಥೇಳಿ. ಈಗ ಬ್ಯಾಲೆನ್ಸ್ ಮಾಡಬೇಕು ಇವರು, ಅದಕ್ಕೆ ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ನಾನು ಅವ್ರಿಗೆ ಕೇಳಕ್ಕೆ ಬಯಸ್ತೇನೆ, ನೀವು ನಾನು ಪ್ರಚೋದನಕಾರಿಯಾಗಿ ಭಾಷಣ ಮಾಡಿದ್ದೀನಿ ಅಂತ ಕೇಸ್ ಹಾಕಿದ್ದೀರಿ, ನಾನು ಕಾನೂನು ಪ್ರಕಾರ ನಿಮ್ಮ ಕೇಸನ್ನ ಎದುರಿಸ್ತೇನೆ. ನೀವು ಪೊಲೀಸ್ ಸ್ಟೇಷನ್ ಮೇಲೆ ಬೆಂಕಿ ಹಾಕಿದವ್ರನ್ನ, ದಲಿತ ಶಾಸಕನ ಮನೆ ಸುಟ್ಟವ್ರನ್ನ, ದೊಂಬಿ ಎಬ್ಬಿಸಿದವ್ರನ್ನ, ಅಂಗಡಿ ಲೂಟಿ ಮಾಡಿದವ್ರನ್ನ ಅವ್ರ ಕೇಸ್ ವಾಪಸ್ ತಗೊಳ್ಳುವಂಥ ಶಿಫಾರಸನ್ನ ಕ್ಯಾಬಿನೆಟಲ್ಲಿ ಮಾಡಿದ್ದೀರಲ್ಲ, ನಿಮಗೆ ಯಾವ ನೈತಿಕತೆ ಇದೆ ನನ್ನ ಮೇಲೆ ಕೇಸ್ ದಾಖಲಿಸೋದಕ್ಕೆ? ಅದಕ್ಕೆ ಸರ್ಕಾರನ ಕೇಳಕ್ಕೆ ಬಯಸ್ತೇನೆ, ನಿಮ್ಗೆ ಯಾವ ನೈತಿಕತೆ ಇದೆ? ಒಂದು ಕಡೆ ದೊಂಬಿ ಮಾಡಿದವರು, ಪೊಲೀಸ್ ಠಾಣೆಗೆ ಬೆಂಕಿ ಹಾಕಿದವರು, ದಲಿತ ಶಾಸಕನ ಮನೆ ಸುಟ್ಟವ್ರನ್ನ ಕೇಸ್ ವಾಪಸ್ ತೆಗೆದುಕೊಳ್ತೀರಿ, ನನ್ನ ಮೇಲೆ ಕೇಸ್ ಹಾಕ್ತೀರಿ. ನಾನು ಮಾಡಿದ್ದು ನಿಮ್ಗೆ ಅಪರಾಧ ಅಂತ ಕಾಣೋದಾದರೆ ಪೊಲೀಸ್ ಸ್ಟೇಷನ್ನು ಬೆಂಕಿ ಹಾಕಿದವ್ರದ್ದು ಅಪರಾಧ ಅಲ್ವಾ? ಯಾಕೆ ವಾಪಸ್ ತಗೊಂಡ್ರಿ ಕೇಸ್ನ? ದಲಿತ ಶಾಸಕನ ಮನೆ ಸುಟ್ಟಿದ್ದು ಅಪರಾಧ ಅಲ್ವಾ? ನಂದು ಪ್ರೊವೊಕೇಶನ್ ಸ್ಪೀಚೇ ನಿಮ್ಗೆ ಅಪರಾಧ.